ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಿಮ್ಮ ಲೈಂಗಿಕ ಜೀವನವನ್ನು ಮತ್ತಷ್ಟು ಆರೋಗ್ಯಕರ, ಆನಂದದಾಯಕ ಮತ್ತು ಉತ್ಸಾಹಕರವಾಗಿಡಲು ಇಪ್ಪತ್ತು ಪ್ರಮುಖ ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಶ್ರೇಷ್ಠತೆಯನ್ನು ಸಾಧಿಸಲು ಈ ಸಲಹೆಗಳು ಸಹಾಯ ಮಾಡುತ್ತವೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂವಹನ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಿ. ಹೀಗಾಗಿ ಈ ಸಂಪೂರ್ಣ ವಿಡಿಯೋವನ್ನು ನೋಡಿ ನಿಮ್ಮ ಲೈಂಗಿಕ ಜೀವನವನ್ನು ಮತ್ತಷ್ಟು ಉಜ್ವಲಗೊಳಿಸಿ. ಆರೋಗ್ಯಕರ ಲೈಂಗಿಕ ಜೀವನವು ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಆರಾಮವನ್ನು ನೀಡುತ್ತದೆ. ಉತ್ತಮ ಲೈಂಗಿಕ ಜೀವನ ಹೊಂದಲು ಈ ಟಿಪ್ಸ್ ಸಹಾಯ ಮಾಡಬಹುದು. ಒಂದು. ಸಂಪರ್ಕ ಮತ್ತು ಸಂವಹನ. ನಿಮ್ಮ ಸಂಗಾತಿಯೊಂದಿಗೆ ಖಾತ್ರಿಯುತ ಸಂವಹನ ಅತ್ಯವಶ್ಯಕ. ಅವರ ನಿರೀಕ್ಷೆಗಳು ಮತ್ತು ಇಚ್ಛೆಗಳನ್ನು ತಿಳಿಯಿರಿ ಮತ್ತು ನಿಮ್ಮ ಬೇಡಿಕೆಗಳನ್ನು ಸ್ಪಷ್ಟವಾಗಿ ಹೇಳಿ. ಎರಡು. ಆರೋಗ್ಯಕರ ಜೀವನಶೈಲಿ. ಆಹಾರ, ಹಣ್ಣುಗಳು, ಬಾದಾಮಿ, ಬೆಳ್ಳುಳ್ಳಿ ಮುಂತಾದವು ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡುತ್ತವೆ. ವ್ಯಾಯಾಮ, ನಿಯಮಿತ ವ್ಯಾಯಾಮವು ರಕ್ತ ಪ್ರಸರಣವನ್ನು ಹೆಚ್ಚಿಸುತ್ತದೆ. ಇದು ಲೈಂಗಿಕ ಕ್ರಿಯೆಯನ್ನು ಸುಧಾರಿಸುತ್ತದೆ. ಒತ್ತಡ ನಿರ್ವಹಣೆ, ಧ್ಯಾನ, ಯೋಗ ಅಥವಾ ಪ್ರಾಣಾಯಾಮದಿಂದ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಬಹುದು. ಮೂರು. ಪೂರ್ಣ ವಿಶ್ರಾಂತಿ. ಉತ್ತಮ ನಿದ್ರೆ ಲೈಂಗಿಕ ಆರೋಗ್ಯಕ್ಕೆ ಅತ್ಯಗತ್ಯ. ತೊಂದರೆ ಮೂಡುವ ದಿನದ ಆಯಾಸವು ದೌರ್ಬಲ್ಯವನ್ನು ಉಂಟುಮಾಡುತ್ತದೆ. ನಾಲ್ಕು. ಪ್ರಾಥಮಿಕ ಆರೋಗ್ಯ ತಪಾಸಣೆ. ನಿಮ್ಮ ದೈಹಿಕ ಆರೋಗ್ಯದ ಮೇಲೆ ಧ್ಯಾನವಿಟ್ಟು ನಿಯಮಿತ ವೈದ್ಯಕೀಯ ತಪಾಸಣೆಗಳು ಮತ್ತು ಹಾರ್ಮೋನ್ ಮಟ್ಟದ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳಿ. ಐದು. ಭಾವನಾತ್ಮಕ ಸಂಪರ್ಕ. ಲೈಂಗಿಕತೆ ಮಾತ್ರ ದೈಹಿಕ ಕ್ರಿಯೆಯಾಗಿರದೆ ಭಾವನಾತ್ಮಕ ಸಂಬಂಧವನ್ನು ಪ್ರಬಲಗೊಳಿಸುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಪ್ರೀತಿ ಮತ್ತು ಪರಸ್ಪರ ಗೌರವವನ್ನು ಬೆಳೆಸಿ. ಆರು. ಕ್ರೀಡೆ ಮತ್ತು ಪ್ರಯೋಗ. ಲೈಂಗಿಕತೆಯಲ್ಲಿ ನೂತನತೆಯನ್ನು ತಂದರೆ ಸಂಬಂಧದ ಉತ್ಸಾಹ ಕಳೆದುಹೋಗದು. ಹೊಸತನವನ್ನು ಸ್ವೀಕರಿಸಲು ಮುಕ್ತವಾಗಿರಿ. ಏಳು. ಅತಿಯಾದ ಒತ್ತಡದಿಂದ ದೂರವಿರಿ. ನೀವು ಅಥವಾ ನಿಮ್ಮ ಸಂಗಾತಿಯ ಮೇಲೆ ಹೆಚ್ಚು ಒತ್ತಡ ಹಾಕಬೇಡಿ. ಪರಿಸ್ಥಿತಿಯ ಪ್ರಕಾರ ಸಹಜವಾಗಿರಿ. ಎಂಟು. ಆಯುರ್ವೇದ ಮತ್ತು ನೈಸರ್ಗಿಕ ಪರಿಹಾರಗಳು. ಅಶ್ವಗಂಧ, ಶಿಲಾಜೀತ್ ಮುಂತಾದ ಆಯುರ್ವೇದ ಔಷಧಿಗಳು ಲೈಂಗಿಕ ಆರೋಗ್ಯವನ್ನು ಉತ್ತಮಗೊಳಿಸಲು ಸಹಕಾರಿಯಾಗಬಹುದು. ಒಂಬತ್ತು. ವೈದ್ಯರ ಸಲಹೆ ಪಡೆಯುವುದು. ಯಾವುದೇ ಸಮಸ್ಯೆಗಳು ಕಂಡುಬಂದಲ್ಲಿ ಅಥವಾ ಸಮಸ್ಯೆಗಳು ತೀವ್ರವಾಗಿದ್ದಲ್ಲಿ ತಜ್ಞರ ಸಲಹೆ ಪಡೆಯಿರಿ. ಹತ್ತು. ಆನಂದಕ್ಕಾಗಿ ಲೈಂಗಿಕತೆ. ಲೈಂಗಿಕತೆಯನ್ನು ಒಂದು ಬಾಧ್ಯತೆ ಎನಿಸದೆ ಆನಂದದ ಅನುಭವವಾಗಿಟ್ಟುಕೊಳ್ಳಿ. ಹನ್ನೊಂದು. ಎಚ್ಚರತೆಯ ಜ್ಞಾನ, ಮೈಂಡ್ಫುಲ್ನೆಸ್. ಲೈಂಗಿಕ ಕ್ರಿಯೆಗಾಗಿ ನಿಮ್ಮ ಮನಸ್ಸು ಇಳಿಯುವಂತೆ ಮಾಡಲು ಮೈಂಡ್ಫುಲ್ನೆಸ್ ಅಥವಾ ಯೋಗ, ಧ್ಯಾನ ಮಾಡಬಹುದು. ಇದು ತಕ್ಷಣದ ಅನುಭವದಲ್ಲಿ ಹಿಂದಿರಿಸಬಹುದು, ಒತ್ತಡವನ್ನು ದೂರವಿರಿಸಬಹುದು. ಹನ್ನೆರಡು. ತಕ್ಕ ಪರಿಚಯ ಮತ್ತು ಮುನ್ನೋಟ.
ಸಂಗಾತಿಗೆ ಸರಿಯಾದ ಮುನ್ನೋಟ ಫೋರ್ಪ್ಲೇ ಬಹಳ ಮುಖ್ಯ. ಇದು ದೈಹಿಕ ಮತ್ತು ಮಾನಸಿಕ ಒತ್ತಡವನ್ನು ನಿವಾರಿಸಬಹುದು ಮತ್ತು ಇಬ್ಬರಿಗೂ ಅನುಭವವನ್ನು ಸಮೃದ್ಧಗೊಳಿಸುತ್ತದೆ. ಶೀತ ಅಥವಾ ಬೇಗನೆ ಮುಕ್ತಾಯವನ್ನು ತಡೆಯಲು ಸಮಗ್ರ ತಯಾರಿ ಪ್ರಮುಖವಾಗಿದೆ. ಹದಿಮೂರು. ಆರೋಗ್ಯಕರ ತೂಕದ ನಿರ್ವಹಣೆ. ದೈಹಿಕ ಆರೋಗ್ಯದೊಂದಿಗೆ ಲೈಂಗಿಕ ಚಟುವಟಿಕೆಗಳು ಬೆಸುಗು ಪಡೆಯುತ್ತವೆ. ತೂಕದ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳುವುದರಿಂದ ದೈಹಿಕ ಶಕ್ತಿ ಮತ್ತು ಶ್ರೇಷ್ಠತೆಯನ್ನು ಹೆಚ್ಚಿಸಬಹುದು. ಹದಿನಾಲ್ಕು. ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಿ. ನಿಮ್ಮ ದೇಹದ ಮೇಲೆ ವಿಶ್ವಾಸ ಹೊಂದುವುದು ಬಹಳ ಮುಖ್ಯ. ತಮ್ಮ ದೇಹದ ಮೇಲೆ ಹೆಮ್ಮೆ ಹೊಂದಿ ನೀವು ಲೈಂಗಿಕತೆಯಲ್ಲಿ ಹೆಚ್ಚು ತೃಪ್ತಿಯನ್ನು ಕಂಡುಕೊಳ್ಳುತ್ತೀರಿ. ನೀವು ಮತ್ತು ನಿಮ್ಮ ಸಂಗಾತಿಯ ದೇಹವನ್ನು ಗೌರವದಿಂದ ಸ್ವೀಕರಿಸಲು ಕಲಿಯಿರಿ. ಹದಿನೈದು. ನೀರು ಕುಡಿಯಿರಿ. ನಿಮ್ಮ ದೇಹವನ್ನು ಹೈಡ್ರೇಟ್ ಇಟ್ಟುಕೊಳ್ಳುವುದು ಲೈಂಗಿಕ ಇಚ್ಛೆಯ ಮೇಲೆ ಪರಿಣಾಮ ಬೀರುತ್ತದೆ. ನೀರಿನ ಕೊರತೆಯಿಂದ ದೈಹಿಕ ಆಯಾಸವೂ ಇರುವುದು. ಹದಿನಾರು. ಪೋಷಣಾಚಾರದ ಸಮತೋಲನ. ನಿಷ್ಕ್ರಿಯ ಜೀವನ ಶೈಲಿ ದೈಹಿಕ ರಕ್ತ ಸಂಚಾರವನ್ನು ಕಡಿಮೆ ಮಾಡುತ್ತದೆ. ದಿನನಿತ್ಯದಲ್ಲಿ ಹಡಗಿನ ಚಟುವಟಿಕೆಗಳು ನಿಮ್ಮ ಶಕ್ತಿಯನ್ನು, ಕ್ರಿಯೆಯನ್ನು ಉತ್ತೇಜಿಸುತ್ತದೆ. ಹದಿನೇಳು. ಸಂಗಾತಿಗೆ ತೃಪ್ತಿಯನ್ನು ಒದಗಿಸು. ನಿಮ್ಮ ಲೈಂಗಿಕತೆಯನ್ನು ಎರಡನೆಯ ವ್ಯಕ್ತಿಯ ಅಗತ್ಯಗಳಿಗೆ ಅನುಗುಣಗೊಳಿಸಿ. ಅವರ ಆನಂದವನ್ನು ನೀವು ತೃಪ್ತಿಪಡಿಸುವತ್ತ ಗಮನ ಕೊಡಿ. ಇದು ಲೈಂಗಿಕತೆ ಪರಸ್ಪರ ಸಮತೋಲನವನ್ನು ಕೊಡುವ ಅನುಭವವಾಗಿದೆ. ಹದಿನೆಂಟು. ವಿಭಿನ್ನ ಪರಿಸರ ಮತ್ತು ಸ್ಥಳಗಳು. ಲೈಂಗಿಕ ಚಟುವಟಿಕೆಗಳನ್ನು ಒಂದೇ ಸ್ಥಳದಲ್ಲಿ ನಡೆಸುವ ಬದಲು ವಿಭಿನ್ನ ಸ್ಥಳಗಳಲ್ಲಿ ಪ್ರಯತ್ನಿಸಬಹುದು. ಪರಿವರ್ತನೆಯು ಹೊಸ ಉತ್ಸಾಹವನ್ನು ಕೊಡುಗುತ್ತದೆ. ಹತ್ತೊಂಬತ್ತು. ಆತ್ಮಪ್ರೇರಣೆ ಮತ್ತು ಹೆಚ್ಚು ಕಲ್ಪನೆ. ಲೈಂಗಿಕತೆಯನ್ನು ಹೊಸದು, ತಾಜಾ ಇಟ್ಟುಕೊಳ್ಳಲು ಸ್ಫೂರ್ತಿ ಮತ್ತು ಸೃಜನಶೀಲತೆಯನ್ನು ಅನ್ವಯಿಸಿ. ಚಿತ್ರಕತೆ, ರೊಮ್ಯಾಂಟಿಕ್ ಆಯ್ದುಕೊಳ್ಳುವಿಕೆಗಳು ಸಹಾಯವಾಗಬಹುದು. ಇಪ್ಪತ್ತು. ವಯಸ್ಸು ಮತ್ತು ಆರೋಗ್ಯವನ್ನು ಅರ್ಥಮಾಡಿಕೊಳ್ಳಿ. ವಯಸ್ಸು ಮತ್ತು ಹಾರ್ಮೋನ್ ಬದಲಾವಣೆಯ ಪರಿಣಾಮಗಳಿಂದ ಲೈಂಗಿಕತೆಯಲ್ಲಿ ಬದಲಾವಣೆಗಳು ಸಂಭವಿಸಬಹುದು. ಇದನ್ನು ಸಹಜವಾಗಿ, ಶಾಂತವಾಗಿ ಸ್ವೀಕರಿಸಿ. ಇದು ಇಂದಿನ ವಿಡಿಯೋ. ಈ ಇಪ್ಪತ್ತು ಟಿಪ್ಸ್ಗಳು ನಿಮ್ಮ ಲೈಂಗಿಕ ಜೀವನವನ್ನು ಉತ್ತಮಗೊಳಿಸಲು ಉಪಯೋಗವಾಗಲಿವೆ ಎಂಬ ಭರವಸೆ ಇದೆ. ಈ ಸಲಹೆಗಳನ್ನು ಅನುಸರಿಸಿ ನಿಮ್ಮ ಸಂಬಂಧದಲ್ಲಿ ಹೊಸ ಉತ್ಸಾಹ ಮತ್ತು ಸಂತೋಷವನ್ನು ತಂದರೆ ಎಷ್ಟು ಚೆನ್ನಾಗಿರುತ್ತದೆ ಅಲ್ವಾ? ನಿನ್ನ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ, ಲೈಕ್ ಮಾಡಿ ಮತ್ತು ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆತಿರಬೇಡಿ. ಮುಂಬರುವ ಮತ್ತಷ್ಟು ವಿಜ್ಞಾನ, ಆರೋಗ್ಯ ಮತ್ತು ಸಂಬಂಧದ ಬಗ್ಗೆ ಮಾಹಿತಿಗಾಗಿ ನಮ್ಮೊಂದಿಗೆ ಇರಿ. ಧನ್ಯವಾದಗಳು.